Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel Lekha Priya's multipurpose channel. ಇವತ್ತಿನ ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಈಸಿಯಾಗಿರೋಂಥ ರೆಸಿಪಿ. ಯಾವ ರೆಸಿಪಿ ಅಂತ ನನ್ನ ಈ ಒಂದು ವೀಡಿಯೋಸ್ ಕಂಪ್ಲೀಟಾಗಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಹಾಗೂ ಇದನ್ನ ನೀವು ನಿಮ್ಮ ಮನೇಲಿ ಇವತ್ತೇ ನೀವು ಇದನ್ನ ಟ್ರೈ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಎಲ್ಲರಿಗೂ ಸೂಪರಾಗಿರುತ್ತೆ. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಮುದ್ದೆ, ಆಲ್ ರೌಂಡರ್ ಅಂತಲೇ ಹೇಳ್ಬೋದು. ಸೂಪರ್ವಾಗಿರುತ್ತೆ. ಈ ಒಂದು ಮಳೆ ಬಿಸಿಲು ಏನು ನಮಗೆ ಮಿಕ್ಸ್ ಒಂದು ವಾತಾವರಣ ಇದೆಯಲ್ಲ, ಇಂಥ ಒಂದು ವಾತಾವರಣಕ್ಕೆ ತುಂಬ ಚೆನ್ನಾಗಿ ಟೇಸ್ಟಿ ಅನಿಸುತ್ತೆ. ಇವತ್ತು ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸರಿ ಬನ್ನಿ, ಹಾಗಾದರೆ ಆ ರೆಸಿಪಿ ಯಾವ್ದ್ಯಾವುದು ಹಾಗೂ ಇವತ್ತಿನ ನಾನು ಯಾವ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಹಾಗಾದರೆ ಇವತ್ತಿನ ಈ ಬೆಸ್ಟ್ ಫೇಸ್ ಗ್ಲೋಯಿಂಗ್ ಹಾಗೂ ಫೇಸ್ಗೆ ಹೊಳಪು ಕೊಡುವಂತಹ ಹಾಲಿನಿಂದ ಮಾಡಿರುವಂತಹ, ಹಾಲಿನ ತಯಾರಿಸಬಹುದಾದಂತಹ ಈ ಒಂದು ಫೇಸ್ ಕ್ರೀಮ್ ಯಾವ ರೀತಿ ಮಾಡ್ಕೋಬೋದು ಅಥವಾ ನೀವು ಏನು ಬೇಕಾದ್ರೂ ಅಂದ್ಕೋಬೋದು. ಇದನ್ನ ತುಂಬಾ ಒಳ್ಳೆ ರಿಸಲ್ಟ್ ಕೊಡುವಂಥದ್ದು. ಈಗ ನಾನು ಇದಕ್ಕೆ 2ರಿಂದ 3 ಸ್ಪೂನ್ ಹಸಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಕಾಲು ಸ್ಪೂನಷ್ಟು ಕಸ್ತೂರಿ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಲು ಸ್ಪೂನ್ ಸಾಕು. ನೆಕ್ಸ್ಟ್ ಇದಕ್ಕೆ ನೀವು ಎಸೆನ್ಷಿಯಲ್ ಆಯಿಲ್ಸ್ ಏನಾದರೂ ನಿಮ್ಮ ಹತ್ರ ಇದ್ದರೆ, ನೀವು ಎಸೆನ್ಷಿಯಲ್ ಆಯಿಲ್ ಯೂಸ್ ಮಾಡ್ತಾ ಇದ್ದರೆ ಫೇಸ್ಗೆ, ಫೇಸ್ ಗ್ಲೋ ಬರೋಕ್ಕೆ ಅದನ್ನು ಕೂಡ ಹಾಕೋಬೋದು. ನಾನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನಮ್ಮ ಹತ್ರ ಇಲ್ಲ ಅಂದರೆ ಬೇಡ, ಬಿಟ್ಬಿಡಿ. ಒಂದು 2 ಡ್ರಾಪ್ಸ್ ಸಾಕು. 2 ಡ್ರಾಪ್ಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಂಬಿಡೋಣ. ಎಸ್, ಅಷ್ಟೇ, ರೆಡಿ ಆಯಿತು. ಮನೆಯಲ್ಲೇ ಸಿಗುವಂತಹ ವಸ್ತು ಇದೆಲ್ಲ, ಮನೆಯಲ್ಲಿ ಸಿಗುವಂತಹ ವಸ್ತು. ಈ ಒಂದು ಎಸೆನ್ಷಿಯಲ್ ಆಯಿಲ್ಸ್ ಏನಿದೆ ಇದು ಆಪ್ಷನಲ್, ಬೇಕಿದ್ರೆ ಹಾಕೊಳ್ಳಿ, ಇಲ್ಲದ್ರೆ ಬೇಡ. ಸೊ ಬನ್ನಿ, ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಹಾಗಾದರೆ ಈ ಒಂದು ಏನು ಹಾಲಿಂದ ಮಾಡಿರುವಂತಹ ಇನ್ಸ್ಟೆಂಟ್ ತುಂಬಾ ಗುಡ್ ರಿಸಲ್ಟ್ ಕೊಡುವಂತಹ ಈ ಫೇಸ್ ಕ್ರೀಮ್ನ ಯಾವ ರೀತಿ ಹಚ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕೈಯಿಂದನೇ ಹಚ್ಕೊಂಬಿಡಿ. ಆ ಟೆಕ್ಸ್ಚರ್ ಕೂಡ ಎಷ್ಟು ಸ್ಮೂತಾಗಿದೆ ಅಂದರೆ, ಆಯಿಲ್ ಹಾಕ್ಕೊಂಡಿದ್ದೀವಿ, ಕಸ್ತೂರಿ ಅರಿಶಿನವನ್ನು ಹಾಕ್ಕೊಂಡಿದ್ದೀವಿ, ಹಸಿ ಹಾಲನ್ನು ಹಾಕ್ಕೊಂಡಿದ್ದೀವಿ, ಹಚ್ಕೊಳ್ಳೋಕ್ಕೂ ಕೂಡ ಸ್ಮೂತ್ ಅನಿಸ್ತದೆ.
ಫ್ರೆಂಡ್ಸ್, ನಾವು ಇದನ್ನೆಲ್ಲ ಅಪ್ಲೈ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ ನೀವು ಜಸ್ಟ್ ಇಮ್ಯಾಜಿನ್, ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಧಾರಾಳವಾಗಿ ನೀವು ಯೂಸ್ ಮಾಡ್ಕೋಬಹುದು. ಮನೇಲೇ ಸಿಗುವಂತಹ ವಸ್ತುಗಳು, ಹಸಿ ಹಾಲು, ಅರಿಶಿನ, ಕೊಬ್ಬರಿ ಎಣ್ಣೆ ಎಲ್ಲರ ಮನೆ, ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ. ಸೊ ಈ ರೀತಿ ಮಾಡಿಕೊಂಡು ನೀವು ನಿಮ್ಮ ಸ್ಕಿನ್ನ ಗ್ಲೋಯಿಯಾಗಿ ಮಾಡ್ಕೊಳ್ಳಿ. ಹಾಗೂ ಏನು that means ಕರಿ ಸಿಬ್ಬು, ಪಿಗ್ಮೆಂಟೇಷನ್ ಅಂತ ಏನಂತಾರೆ, ಆ ಕರಿ ಸಿಬ್ಬನ್ನು ಕೂಡ ನೀವು ಹೋಗ್ಲಾಡ್ಸ್ಕೋಬಹುದು. ಸನ್ ಟ್ಯಾನ್ನ ನೀವು ದೂರ ಮಾಡ್ಕೋಬಹುದು. ನಾನು ಸರ್ಕ್ಯುಲರ್ ಮೋಷನ್ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡ್ತಾ ಮಾಡ್ತಾ ಜಸ್ಟ್ ನೀವು ಸ್ವಲ್ಪ ಲೈಟಾಗಿ ಫೇಸ್ಗೆ ಮಸಾಜ್ ಕೊಡ್ತಾ ಹೋಗಿ. ಓಕೆ ಫ್ರೆಂಡ್ಸ್, ವಿವಿಧ ರೀತಿಯ ಒಂದು ಗುಡ್ ಎಫೆಕ್ಟ್ ಕೊಡುವಂತಹ ವಸ್ತುಗಳು ಮನೆಯಲ್ಲೇ ಸಿಗುತ್ತೆ. ಅದನ್ನ ನಾವು ಇನೋವೇಟಿವ್ ಆಗಿ ಯೋಚನೆ ಮಾಡಿ ನಾವು ಹೇಳ್ಕೊಡುವಂತಹ ಒಂದು ಈ ಫೇಸ್ ಪ್ಯಾಕ್ ಇರ್ಬೋದು, ಸ್ಕ್ರಬ್ಬಿಂಗ್ ಇರಬಹುದು, ಈ ರೀತಿ ಕ್ರೀಮ್ ಇರಬಹುದು, ನೀವು ಮನೆಯಲ್ಲೇ ಹಚ್ಕೊಂಬಿಡ್ಬೋದು. ಯಾಕೆ ಯೂಸ್ ಮಾಡಬಾರ್ದು ಅಲ್ವಾ? ಎಷ್ಟೋ ದುಡ್ಡುಗಳನ್ನ ಕಳೆದು ಬಿಡ್ತೀವಿ, ಬಟ್ ಸಾಕಷ್ಟು ಉಪಯೋಗ ಕೊಡುವಂತಹ ಇದು ಹಾಲಿನ ಮಾಡಿರುವಂತಹ ಅಮೃತ, ಅಮೃತ ಅಂತಲೇ ಅಂತೀನಿ ನಾನು. ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದನ್ನು ನೀವು ಡೈಲಿ ಯೂಸ್ ಮಾಡಬಹುದಾ ಮ್ಯಾಮ್? ಖಂಡಿತವಾಗಿಯೂ ಡೈಲಿ ಯೂಸ್ ಮಾಡಬಹುದು. ಇದನ್ನ ಹಚ್ಕೊಂಡು ಯಾವುದಾದ್ರು ಫಂಕ್ಷನ್ಸ್ಗೆ ಹೋದರು, that means ಏನೇನು ಫಂಕ್ಷನ್, ಮದುವೆ ಫಂಕ್ಷನ್ ಇರುತ್ತೆ ಅಥವಾ ಪಾರ್ಟಿ ಇರುತ್ತೆ, ಬರ್ತ್ಡೇ ಪಾರ್ಟೀಸ್ ಇರುತ್ತೆ, ನಮಗೆ ಇನ್ವೈಟ್ ಮಾಡಿದ್ದಾರೆ, ನಾವು ಹೋಗಬೇಕು ಸಾಯಂಕಾಲ ಅಥವಾ ನೆಕ್ಸ್ಟ್ ಡೇ ಹೋಗಬೇಕು ಅಂತಂದ್ರೂ, ಇನ್ನೇನು 10 o'clock 10:30 ಹೋಗಬೇಕು ಅಂತಂದ್ರೂ ನೀವು ಬೆಳಗ್ಗೆನೇ ಎದ್ದು ಹಾಲು ಹೆಂಗೋ ಕಾಯಿಸ್ತಾ ಇರ್ತೀರಿ. ಹಾಲನ್ನ ಕಾಯಿಸುವಂಥ ಹಾಲನ್ನ ಒಂದು 2-3 ಸ್ಪೂನ್ ನೀವು ಸಪ್ರೇಟ್ ಮಾಡ್ಕೊಂಬಿಟ್ಟು ಹಸಿ ಹಾಲನ್ನು ಈ ರೀತಿ ಇನ್ಸ್ಟೆಂಟಾಗಿ ನೀವು ಹಚ್ಕೊಂಡು ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಬಿಟ್ಟು ನೀವು ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟು ಫೇಸ್ ಗ್ಲೋಯಿ ಆಗುತ್ತೆ. ನೀವು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತೀರಿ. ಆ ರೀತಿಯ ಮದುವೆ ಫಂಕ್ಷನ್ಸ್ಗೆ, ಪಾರ್ಟೀಸ್ಗೆ ಅಲ್ಲ, ಆ ರೀತಿ ಅಂಥ ಕಡೆ ಎಲ್ಲ ಹೋದಾಗ ಡ್ಯೂಟೀಸ್ಗೂ ಕೂಡ ನೀವು ಇದನ್ನ ಅಪ್ಲೈ ಮಾಡಿಕೊಂಡು, ನೀವು ಡೈಲಿ ಅಪ್ಲೈ ಮಾಡಿಕೊಂಡು ಅದಾದಮೇಲೆ ಸ್ನಾನ ಮಾಡಿಕೊಂಡು ನೀವು ಡ್ಯೂಟಿ ಕೂಡ, ನಿಮ್ಮ ಡ್ಯೂಟಿ ಕೂಡ ಡೈಲಿ ಡ್ಯೂಟಿ ಕೂಡ ಹೋಗ್ಬೋದು. ಖಂಡಿತವಾಗಿಯೂ ನಿಮ್ಮ ಸ್ಕಿನ್ ತುಂಬಾ ಹೆಲ್ದಿಯಾಗಿರುತ್ತೆ. ಹಾಗೂ ಬಿಸಿಲಿಂದ ಆಗುವ ಏನು ಪ್ರಾಬ್ಲಮ್ ಆಗುತ್ತಲ್ಲ, ಸನ್ ಟ್ಯಾನು ಅದೆಲ್ಲ, ಅದು ಕೂಡ ಖಂಡಿತವಾಗಿ ದೂರ ಆಗುತ್ತೆ. ಇದೊಂದು 10ರಿಂದ 15 ನಿಮಿಷಗಳ ಕಾಲ ಬಿಟ್ಟು ನಾನು ನಾರ್ಮಲ್ ವಾಟರಿಂದ ವಾಶ್ ಅಪ್ ಮಾಡ್ಕೊಂಬಿಡ್ತೀನಿ. ನಿಮಗೆ ರಿಸಲ್ಟ್ ಖಂಡಿತವಾಗಿ ತೋರಿಸ್ತೀನಿ. ಖಂಡಿತವಾಗಿಯೂ I insist, please please please, ಇದನ್ನ ಡೈಲಿ ಯೂಸ್ ಮಾಡಿದ್ರು the best result ಕೊಡುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಸೊ ಮತ್ತೆ ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದೆ.
ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ನಾನು ಫೇಸ್ ವಾಶ್ ಮಾಡ್ಕೊಂಬಂದು ತಿಕ್ತಾ ಇಲ್ಲ ಟವಲಿಂದ. ಯಾವಾಗಲೂ ಈ ರೀತಿ ಜಸ್ಟ್ ಟ್ಯಾಪ್ ಮಾಡ್ಕೋಬೇಕಷ್ಟೆ. ಟವಲ್ ತಿಕ್ಕೋದ್ರಿಂದ ಏನಾಗುತ್ತೆ ಅಂದರೆ, ಫ್ಯಾಬ್ರಿಕ್ ಏನು ಟವಲ್ ಫ್ಯಾಬ್ರಿಕ್ ಎಂಥದೇ ಆಗಿದ್ರೂ ಕೂಡ ಸ್ಕಿನ್ನಿಗೆ ಒಂದು ಬ್ಯಾಡ್ ಎಫೆಕ್ಟ್ ಕೊಟ್ಬಿಡುತ್ತೆ. ಸೊ ಯಾವುದೇ ಕಾರಣಕ್ಕೂ ಫೇಸ್ ವಾಶ್ ಮಾಡ್ಕೊಂಡು ಬಂದಾಗ, ಸ್ನಾನ ಮಾಡ್ಕೊಂಡು ಬಂದಾಗ ಈ ರೀತಿ ತುಂಬ ಉಜ್ಕೊಂಡು ಮುಖವನ್ನು ಯಾವುದೇ ಕಾರಣಕ್ಕೂ ಒರೆಸ್ಕೋಬೇಡಿ. ಇದೊಂದು ಸ್ಮಾಲ್ ಟಿಪ್, ಗೊತ್ತಿರೋರಿಗೆ ಒಳ್ಳೆಯದು, ಗೊತ್ತಿಲ್ಲದೆ ಇರೋರಿಗೆ ಒಂದು ಹೆಲ್ಪ್ಫುಲ್ ಆಗುತ್ತೆ ಅಷ್ಟೆ. ನೋಡಿ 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 ಯಾವ ರೀತಿಯಾಗಿದೆ ಸ್ಕಿನ್, ಫುಲ್ ಒಂದು ರೀತಿ ಶೈನಿಂಗ್ ಆಗ್ತಾ ಇದೆ. ನನಗೆ ಯಾವುದೇ ರೀತಿಯ ಮೇಕಪ್ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಆಗ್ಬಿಟ್ಟಿದೆ ಸ್ಕಿನ್. ಜಸ್ಟ್ ಒಂದು ಬಿಂದಿ ಇಟ್ಕೊಂಡು ಕಾಜಲ್ ಹಚ್ಕೊಂಡು, ಲಿಪ್ಗೆ ಲಿಪ್ಸ್ಟಿಕ್ ಹಚ್ಕೊಂಡು ಎಲ್ಲ ಆಚೆ ಕಡೆ ಹೋಗಿ ಬಂದ್ಬಿಡ್ಬೋದು, ಅಷ್ಟು ಕ್ಲಿಯರಾಗಿದೆ. ಸೊ ಈ ರೀತಿ ಇತ್ತು ಇವತ್ತಿನ ನನ್ನ ಹಾಲಿನ ಮಾಡುವಂತಹ ಒಂದು ಫೇಶಿಯಲ್. ನೀವು ಖಂಡಿತವಾಗಿಯೂ ಇದನ್ನ ಟ್ರೈ ಮಾಡಬೇಕು, ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಸ್ಕಿನ್ ಟೈಪ್ಸ್ನವ್ರಿಗೂ ಸೂಪರ್ವಾಗಿ ಇದು ವರ್ಕ್ ಆಗುತ್ತೆ. ಆ್ಯಂಡ್ then ಇದು ಸ್ಕಿನ್ಗೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಕೊಡುತ್ತೆ. ನೀವು ತಕ್ಷಣಕ್ಕೆ, ನಾನು ಆವಾಗಲೇ ಹೇಳಿರೋ ಹಾಗೆ ತಕ್ಷಣಕ್ಕೆ ಈ ರೀತಿ ಫೇಶಿಯಲ್ ಮಾಡ್ಕೋಬೇಕು, ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು ಅನ್ನೋದೆಲ್ಲ ತಕ್ಷಣಕ್ಕೆ ಆಗಲ್ಲ. ಸೊ ಮನೇಲಿ ಈ ರೀತಿ ಪ್ರತಿದಿನ ಮಾಡಿಕೊಂಡ್ರು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದರಿಂದ ಏನೇನಾಗುತ್ತೆ ಅಂತಂದರೆ, ಇಲ್ಲೆಲ್ಲ ಬರುವಂತಹ ರಿಂಕಲ್ಸ್ ಏನಿರುತ್ತೆ ಅದು ದೂರ ಆಗುತ್ತೆ, ಕಣ್ಣತ್ರ ಇರುವಂಥ ಮೂಗತ್ರ, ಆಮೇಲೆ ಪಿಗ್ಮೆಂಟೇಷನ್ ದೂರ ಆಗುತ್ತೆ. ಆಮೇಲೆ ಸುಕ್ಕುಗಟ್ಟುವಿಕೆ ಹೇಳಿದ್ನಲ್ಲ, ಪಿಗ್ಮೆಂಟೇಷನ್, ಬ್ಲ್ಯಾಕ್ ಸ್ಪಾಟ್ಸ್ ಇರುತ್ತೆ, ಅದು ಕೂಡ ದೂರ ಆಗುತ್ತೆ. ಟೋಟಲಿ ಎಲ್ಲ ವಿಷಯದಲ್ಲೂ ಇದು ಸೂಪರ್ವಾಗಿರುವಂತಹ ಕೆಲಸ ಮಾಡುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಎಲ್ಲ ಸ್ಕಿನ್ ಟೈಪ್ನವರು ಧಾರಾಳವಾಗಿ ಯೂಸ್ ಮಾಡ್ಬೋದು. ಹೋಪ್ ಇವತ್ತಿನ ಈ ಒಂದು ಸ್ಕಿನ್ ಕೇರ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಯಾರ್ಯಾರೆಲ್ಲ ಇದನ್ನ ಯೂಸ್ ಮಾಡ್ತಾ ಇದ್ದೀರಾ, ಯೂಸ್ ಮಾಡಬೇಕು ಅಂತ ಮನಸ್ಸು ಮಾಡಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಓಕೆ, ಬನ್ನಿ ಹಾಗಾದರೆ ಇವತ್ತಿನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ಆದರೂ ತುಂಬಾ ಟೇಸ್ಟಿಯೆಸ್ಟ್ ಆಗಿರುವಂಥ ರೆಸಿಪಿ. ಆ ಬದನೆಕಾಯಿನ ಅಮ್ಮ ಚಿಕ್ಕದಾಗಿ ಚಾಪ್ ಮಾಡಿಕೊಂಡು, ಟೊಮೆಟೊ ಹಣ್ಣನ್ನು ಚಾಪ್ ಮಾಡಿಕೊಂಡು ಈ ರೀತಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಬದನೆಕಾಯಿ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಳ್ಬೇಕು. ಟೊಮೆಟೊ ಹಣ್ಣನ್ನು ಕೂಡ ಚಾಪ್ ಮಾಡ್ಕೋಬೇಕು. ನೀರುಳ್ಳಿ, ಒಂದು ಚಿಕ್ಕ ನೀರುಳ್ಳಿಯನ್ನು ಚಾಪ್ ಮಾಡಿಕೊಂಡು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಈ ರೀತಿ ನಾವು ಆಯಿಲಲ್ಲಿ ಚೆನ್ನಾಗಿ ಇದು ಮೆತ್ತಗಾಗುವ ತನಕ ಇದನ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಇದು ಒಂದು ರೀತಿ ತುಂಬ ಸ್ಪೆಷಲ್ ಆಗಿರುವಂತಹ, ಯೂನಿಕ್ ಆಗಿರುವಂಥ ಟೇಸ್ಟ್ ಕೊಡುವಂತಹ ರೆಸಿಪಿ. ಇದನ್ನ ಒಂದ್ಸಲ ನೀವು ಟ್ರೈ ಮಾಡಿ ಅಂತ ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಸ್ವಲ್ಪ ಬೇಯ್ಕೊಳ್ಳಿ, ನಾನು ಪ್ಲೇಟ್ ಮುಚ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದು ಬೆಂದ್ಕೊಂಡ್ಬಿಟ್ಟಿದೆ ಅಂತ. ಫುಲ್ ಜ್ಯೂಸಿ ಜ್ಯೂಸಿ ಜ್ಯೂಸಿಯಾಗಿ ಕಾಣ್ತಾ ಇದೆ. ಟೊಮೆಟೊ ಹಣ್ಣಿನ ರಸವನ್ನು, ಅದು ರಸವನ್ನು ಪೂರ್ತಿ ಬಿಟ್ಕೊಂಡ್ಬಿಟ್ಟಿದೆ.
ನಿಮ್ಗೆ ಕಾಣ್ತಾ ಇರ್ಬೋದು, ಈ ಒಂದು ಕನ್ಸಿಸ್ಟೆನ್ಸಿಲಿ ಇದು ಚೆನ್ನಾಗಿ ಬೆಂದ್ಕೊಂಡ್ಬಿಡ್ಬೇಕು. ಇದಕ್ಕೆ ನಾನು ಚಿಲ್ಲೀಸ್ ಹಾಕ್ಕೊಳ್ತಾ ಇಲ್ಲ, ನೀವು ಅಬ್ಸರ್ವ್ ಮಾಡಿರಬಹುದು. ಇದಕ್ಕೆ ನಾನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡರ್ ನಿಮ್ಮ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ಇದೇ ಇದಕ್ಕೆ ಕೊಡುವಂತಹ ಟೇಸ್ಟ್. ಏನಂದರೆ ಇದು 2 to 3 minutes ಚೆನ್ನಾಗಿ ಚಿಲ್ಲಿ ಪೌಡರ್, ಉಪ್ಪು ಚೆನ್ನಾಗಿ ಇದಕ್ಕೆ ಮಿಕ್ಸಪ್ ಆಗಲಿ, ಬ್ಲೆಂಡ್ ಆಗಬೇಕು. ನೋಡಿ, ಚೆನ್ನಾಗಿ ಮೆತ್ತಗಾಗ್ಬಿಟ್ಟಿದೆ. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀವಿ, ಹಸಿ ಕೊತ್ತಂಬರಿ ಸೊಪ್ಪು. ಆ್ಯಂಡ್ then ಇದಕ್ಕೆ ನಾವು ಬೆಳ್ಳುಳ್ಳಿಯನ್ನು ಕೂಡ ಜಜ್ಜಿ ಹಾಕ್ಕೊಳ್ತಾ ಇದ್ದೀವಿ. 1ರಿಂದ 2 ಬೆಳ್ಳುಳ್ಳಿ ಸಾಕು. ಈಗ ಇದನ್ನು ರೆಡಿ ಆಯಿತಾ ಮೇಡಮ್, ಮಿಕ್ಸಪ್ ಮಾಡಿಕೊಂಡ್ರೆ ಸಾಕಾ ಅಂತ ನೀವು ಕೇಳ್ತಾ ಇರ್ಬೋದು. ಇಲ್ಲ, ಮಸಿಗುತ್ತಿ ತೆಗೆದುಕೊಂಡು ಈ ರೀತಿ ನಮ್ಮಮ್ಮಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ. ಫ್ರೆಂಡ್ಸ್, ಇದು ಬೈಂಗನ್ ಕಾ ಭುರ್ತಾ ಅಂತಲೇ ಅನ್ಬಹುದು. ಇದು ನಮ್ಮ ಮನೆಯಲ್ಲಿ ನಮ್ಮ ಸ್ಟೈಲಲ್ಲಿ ಮಾಡ್ಕೊಳ್ತಾ ಇರುವಂತಹ ಬೈಂಗನ್ ಕಾ ಭುರ್ತಾ ಅಂದರೆ ಬದನೆಕಾಯಿ ಭುರ್ತಾ ಅಂತಲೇ ಅಂತೀವಿ. ಹಿಂದಿಯಲ್ಲೂ ಹಾಗೆ ಅಂತಾರೆ, ಹಾಗೂ ನಮ್ಮ ಮರಾಠೀಸಲ್ಲೂ ನಾವು ಹೇಗೆ ಅಂತೀವಿ. ಕನ್ನಡದಲ್ಲಿ ಗ್ರೇವಿ ಅನ್ಬೋದು, ಗೊಜ್ಜು ಅನ್ಬೋದು. ಆದರೆ ಮಾತ್ರ ತುಂಬ ಯೂನಿಕ್ ಆಗಿ ಟೇಸ್ಟ್ ಕೊಡುವಂತಹ ಒಂದು ರೆಸಿಪಿ. ಆಲ್ರೆಡಿ ಇದು ತುಂಬ ಮೆತ್ತಗಾಗಿರುತ್ತೆ. ಜಸ್ಟ್ ಈ ರೀತಿ ಮ್ಯಾಶ್ ಮಾಡಿಕೊಂಡ್ರೆ ಮಸೆಗೋತಿಯಿಂದ ನೀವು ಸಾಕೆ ಸಾಕು. ಇದು ಯಾವ್ಯಾವುದಕ್ಕೆಲ್ಲ ನಾವು ನೆಂಚ್ಕೊಂಡು ತಿನ್ಬೋದು ಮ್ಯಾಮ್ ಅಂತ ಕೇಳಬಹುದು. ಇದು ಬಿಸಿ ಬಿಸಿ ಅನ್ನಕ್ಕೆ ಸೂಪರ್ಬ್, ಬಿಸಿ ಬಿಸಿ ಚಪಾತಿಗೆ, ರೊಟ್ಟಿಗೆ, ಮುದ್ದೆಗೆ ಎಲ್ಲದಕ್ಕೂ ಸೂಪರ್ಬ್ ಆಗಿರುವಂತಹ ಟೇಸ್ಟ್ ಕೊಡುತ್ತೆ. ಈಗ ಬೆಳಗ್ಗೆಲ್ಲ ಮಳೆ, ಸಾರಿ, ಬೆಳಗ್ಗೆಲ್ಲ ಬಿಸಿಲು, ರಾತ್ರಿ ಎಲ್ಲ ಮಳೆ ಬರ್ತಾ ಇದೆ. ಸಂಜೆ ಹೊತ್ತಾದರೆ ಮಳೆ ಸ್ಟಾರ್ಟ್ ಆಗುತ್ತೆ. ಇಂಥ ಒಂದು ವಾತಾವರಣದಲ್ಲಿ ಈ ರೀತಿ ಸಂಜೆ ಟೈಮಲ್ಲಾದರೂ ಮಾಡ್ಕೋಬೋದು ಅಥವಾ ಊಟಕ್ಕಾದರೂ ಮಾಡ್ಕೋಬೋದು. ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದ್ಬಿಟ್ರೆ ತುಂಬಾ ಇನ್ನೂ ಒಂದು ತುತ್ತು ನೀವು ಜಾಸ್ತಿ ತಿಂತೀರಿ. ನಮ್ಮ ಮಮ್ಮಿ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನು. ಸೊ ನೀವು ಟ್ರೈ ಮಾಡಿ. ನೆಕ್ಸ್ಟ್ ಇದಕ್ಕೆ ನಾವು ಏನು ಕಾಂಬಿನೇಷನ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಕೂಡ ನೀವು ತೋರಿಸ್ತೀನಿ. ಎಸ್, ಇದು ಆಗೋಷ್ಟೊತ್ತಿಗೆ ಸ್ವಲ್ಪ ಯಾಕೋ ಹೆಕ್ಟಿಕ್ ಆಯಿತು. ಕಿಚನಲ್ಲಿ ತುಂಬ ಸೆಕೆ ಇತ್ತು. ಸೊ ಸ್ವಲ್ಪ ರಿಫ್ರೆಶ್ ಆಗೋಣ ಅಂತ ಟೀ ಮಾಡಿಕೊಟ್ಟೆ ಮಮ್ಮಿಗೆ. ಅದಾದಮೇಲೆ ಆ ಮಮ್ಮಿ ಚಪಾತಿ ಮಾಡ್ಕೊಳ್ತಾ ಇದ್ದಾರೆ, ನೀವು ಕಾಣ್ತಾ ಇರ್ಬೋದು. ಚಪಾತಿ ಮಮ್ಮಿ ಮಾಡ್ಕೊಳ್ತಾ ಇದ್ದಾರೆ, ನಾನು ಇದನ್ನ ಸುಡ್ತಾ ಇದ್ದೀನಿ. ಮಮ್ಮಿ ಮಾಡುವಂತಹ ಈ ರೀತಿ ಲಟ್ಟಿಸ್ಕೊಡುವಂತಹ ಚಪಾತಿ ತುಂಬ ಫ್ಲಫಿ ಆಗಿರುತ್ತೆ, ತುಂಬ that means ತುಂಬ ಸ್ಮೂತ್ ಆಗಿರುವಂತಹ ಚಪಾತಿ ಮಾಡ್ತಾರೆ ನಮ್ಮ ಮಮ್ಮಿ.
ಪೂರಿ ರೀತಿ ಊದ್ಕೊಂಡ್ಬಿಡುತ್ತೆ ಚಪಾತಿ. ಅದು ಆ ರೀತಿ ಗ್ರಿಪ್ಪಲ್ಲಿ ಮಾಡ್ತಾರೆ. ಅದೇನು ಟೆಕ್ನಿಕ್ ಯೂಸ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಅದೇ ರೀತಿ ಟೆಕ್ನಿಕ್ ಯೂಸ್ ಮಾಡಿದ್ರು ಕೂಡ ನನ್ನ ಕೈಯಲ್ಲಿ ಮಾಡುವಂಥ ಚಪಾತಿ ಈ ರೀತಿ ಊದ್ಕೊಳ್ಳಲ್ಲ. But I don't know, mummy ಚೆನ್ನಾಗಿ ಮಾಡ್ತಾರೆ. ನಮ್ಮ ಮಮ್ಮಿ ಏನೇ ಅಡುಗೆ ಮಾಡಿದ್ರೂ ಹಾಗೇ ಒಂದು ರೀತಿ ಯೂನಿಕ್ ಸ್ಟೈಲಲ್ಲಿ ಮಾಡಿಬಿಡ್ತಾರೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇದ್ರ ಬಗ್ಗೆ ನಾನು ಜಾಸ್ತಿನೇ ಈ ವಿಡಿಯೋದಲ್ಲಿ ಎಕ್ಸಾಜರೇಟಾಗಿ ಮಾತಾಡ್ತಿದ್ದೀನಿ ಅಂತ ಅಂದ್ಕೋಬೇಡಿ, ಬಟ್ ನನಗೆ ನಾನು ಹುಟ್ಟಿದಾಗಲಿಂದ ಪಡ್ಕೊಂಬಂದಿರುವಂತಹ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ ಹಾಗೂ ಮಮ್ಮಿ ಕಡೆ ಫ್ಯಾಮಿಲಿಲೂ ಅಷ್ಟೇ, ಡ್ಯಾಡಿ ಕಡೆ ಫ್ಯಾಮಿಲಿಲೂ ಅಷ್ಟೇ, ಎಲ್ಲರ ಒಂದು ರಿವ್ಯೂ ಕೂಡ ಇದೇ ಆಗಿದೆ. ಸೊ ಚಪಾತಿ ಆಯಿತು. ಇದಕ್ಕೆ ಚಪಾತಿ ಕಾಂಬಿನೇಷನ್ ಮಾಡಿಕೊಂಡು ನಾವು ಟೇಸ್ಟ್ ಮಾಡಿದ್ವಿ. ನೋಡ್ಕೊಂಬಂದ್ರಲ್ಲ ನನ್ನ ರೆಸಿಪಿ ಎಷ್ಟು ಟೇಸ್ಟಿಯಾಗಿತ್ತು ಅಂತ. ಇವತ್ತೇ ಇದನ್ನ ಟ್ರೈ ಮಾಡಿ. ಇದು ನಮ್ಮ ಮಮ್ಮಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಮ್ಮ ಮಮ್ಮಿ ಕೈಯಿಂದ ಏನೇ ಮಾಡಿದ್ರು ಸೂಪರ್ಬ್ ಆಗಿರುತ್ತೆ. ಖಂಡಿತವಾಗ್ಲೂ ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ನಮ್ಮ ಮಮ್ಮಿ ನಂಬರ್ 1 ಕುಕ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ನಮ್ಮಮ್ಮ. ಏನೇ ಚೆನ್ನಾಗಿ ಅದು ಏನೇ ಮುಟ್ಟಿದ್ರು ಕೂಡ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಕೈಗುಣ ಹಸ್ತಗುಣ ಆ ರೀತಿ ಇದೆ ನಮ್ಮಮ್ಮಂದು. ಸೊ ಅದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತೇ ಟ್ರೈ ಮಾಡಿ. ಹಾಗೂ ಇವತ್ತಿನ ನನ್ನ ಹ್ಯಾಕ್ಸ್ ಆ್ಯಂಡ್ ಟಿಪ್ಸ್ ಹೇಗಿತ್ತು ಕಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಯೂಸ್ಫುಲ್ ಆಗಿರುವಂತಹ ರೆಸಿಪೀಸ್, ಯೂಸ್ಫುಲ್ ಆಗಿರುವಂತಹ ಟಿಪ್ಸ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. Don't forget to subscribe and like my channel. Comment ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಂತ ಕೇಳ್ತಾ, ನನ್ನ ತಂಗಿಯರ ಚಾನಲ್ಸ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಿಕ್ಕ ತಂಗಿ ಗಾಯನ ಪ್ರಿಯ, ಅವಳ ಚಾನಲ್ ಹೆಸರು ಗಾಯನ ಪ್ರಿಯ ಅನ್ನೋ ಚಾನಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಲೇಖ ಪ್ರಿಯಾಸ್ ಮಲ್ಟಿಪರ್ಪಸ್ ಚಾನಲ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ನಾವಿಬ್ಬರು ನಿಖಿತ ಪ್ರಿಯ ಸೂಪರ್ ಟಿಪ್ಸ್ ಅಂತ ಏನಿದ್ದಾರೆ, ನಿಖಿತ ಪ್ರಿಯ ಅವರ ಸಿಸ್ಟರ್ಸ್. ನಾನು ದೊಡ್ಡ ಸಿಸ್ಟರ್, ಗಾಯನ ಪ್ರಿಯ ಸಣ್ಣ ಸಿಸ್ಟರ್. ನಾವು ಮೂರು ಜನ ಸಿಸ್ಟರ್ಸ್ ಏನಿದ್ವಿ, ಮೂರು ಜನ ಸಿಸ್ಟರ್ಸ್ ಮೇಲೂ ನಿಮ್ಮ ಒಂದು ಕೃಪೆ, ಆಶೀರ್ವಾದ, ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ, you all take care. Bye.